Hello guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ silver ಬೆಳ್ಳಿ ಐಟಮು ಮನೆಯಲ್ಲೇ ಈಸಿಯಾಗಿ ಯಾವ ಥರ ಕ್ಲೀನ್ ಮಾಡ್ಕೊಳ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ ಇರುವಂಥ ಬೆಳ್ಳಿ ಐಟಮ್ಗಳು ಏನೇನಿದೆಯಲ್ಲ, ಸೊ ಅದನ್ನೆಲ್ಲದನ್ನು ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ವ್ಲಾಗ್ ಮಾಡಿ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಅನ್ನಿಸ್ತು. ಸೊ ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ನಾನು ಈ ಒಂದು ಟಾಪಿಕ್ ಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ. ನಾವು ಯೂಶ್ವಲಿ ಬೆಳ್ಳಿ ಐಟಮ್ನ ಮನೆಗಳಲ್ಲಿ ಏನಾದರೂ ಹಬ್ಬ ಇದ್ದರೆ ಅಥವಾ ಏನಾದರೂ ಫಂಕ್ಷನ್ ಇದ್ದರೆ ಕ್ಲೀನ್ ಮಾಡ್ಕೊಳ್ಳೋಕೆ ತುಂಬ ಅಂದರೆ ತುಂಬ ಸ್ಟ್ರಗಲ್ ಮಾಡ್ತಾ ಇರ್ತೀವಿ. ಏನೇನೋ ಟ್ರೈ ಮಾಡ್ತೀವಿ. ಆಮೇಲೆ ಬಿಸಿನೀರಲ್ಲೆಲ್ಲ ಡಿಪ್ ಮಾಡಿಬಿಟ್ಟು ಏನೇನೋ ಪೇಪರೆಲ್ಲ ಹಾಕಿ, ಆಮೇಲೆ ಸ್ವಲ್ಪ ಬೇಕಿಂಗ್ ಪೌಡ್ರ್ ಎಲ್ಲ ಹಾಕ್ಬಿಟ್ಟು ತುಂಬ ಅಂದರೆ ತುಂಬ ಜಾಸ್ತಿ ಸ್ಟ್ರಗಲ್ ಮಾಡ್ತಿರ್ತೀವಿ. ಬಟ್ ಯೂಶ್ವಲಿ ಅಷ್ಟೊಂದು ಸ್ಟ್ರಗಲ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇವಾಗ ಮಾರ್ಕೆಟ್ಗಳಲ್ಲಿ ತುಂಬಾ ಈಸಿಯಾಗಿ ನಮಗೆ silver ಐಟಮ್ ಎಲ್ಲ ಕ್ಲೀನ್ ಮಾಡುವಂಥ ಒಂದು ಕೆಮಿಕಲ್ ಎಲ್ಲ ಸಿಗ್ತಾ ಇದೆ. ತುಂಬ ಸೇಫ್ ಆಗಿರುವಂಥ ಕೆಮಿಕಲ್ಸ್ ಸಿಗುತ್ತೆ. ಸೊ ಅದನ್ನು ನಾವು ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಬೆಳ್ಳಿ ಐಟಮ್ನ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ನಾನು ಈ ಒಂದು ಸ್ಪ್ರೇ ಸ್ಪಾರ್ಕ್ ಅಂತ ಹೇಳ್ಬಿಟ್ಟು silver ಮತ್ತು ನಾವು ಪೂಜೆ ಮಾಡ್ತೀವಲ್ಲ ಐಟಮು, ಅದೆಲ್ಲ ಕ್ಲೀನ್ ಮಾಡೋದಕ್ಕೆ ಈ ಒಂದು ಸ್ಪ್ರೇ ಯೂಸ್ ಆಗುತ್ತೆ ಅಂತೇಳಿ ಅಮೆಜಾನ್ನಲ್ಲಿ ನೋಡಿದೆ. ಸೊ ನಾನೇ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಸ್ಪ್ರೇನ ಇವತ್ತು ನಾನು ಆರ್ಡರ್ ಮಾಡ್ಕೊಂಡಿದ್ದೀನಿ. ನಮ್ಮನೇಲಿರುವಂಥ ಬೆಳ್ಳಿ ಐಟಮು ನೋಡ್ಬೋದು ನೀವು, ತಟ್ಟೆ, ದೀಪಗಳು, ಆಮೇಲೆ ಲಕ್ಷ್ಮೀ ಅಮ್ಮನವರ ಮುಖವಾಡ ಮುಖವಾಡ ಮತ್ತು ಬೆಳ್ಳಿದು ಚೊಂಬು, ಆಮೇಲೆ ಬೆಳ್ಳಿಯ ಒಂದು ಗ್ಲಾಸು, ತಟ್ಟೆ ಎಲ್ಲ ಕೂಡ ಇದೆ. ಎಲ್ಲದನ್ನು ತುಂಬಾನೇ ಶೇಡ್ ಹೋಗಿದೆ, ಸ್ವಲ್ಪ ಬ್ಲ್ಯಾಕ್ ಕಲರ್ ಆಗಿದೆ, ನೋಡ್ಬೋದು ನೀವು. ಯೂಶಲಿ ಬೆಳ್ಳಿ ಹೆಂಗಾಗುತ್ತೆ ಅಂದರೆ ತೊಳಿಲಿಲ್ಲ, ಕ್ಲೀನಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ಬೇಗನೆ ಬ್ಲ್ಯಾಕ್ ಆಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಾವು ಬೆಳ್ಳಿನ ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನಿವತ್ತು ಅಮೆಝಾನಿಂದ ಈ ಥರ ಸ್ಪಾರ್ಕ್ silver ಕ್ಲೀನರ್ ಅಂತ ಹೇಳಿ ಒಂದು ಕ್ಲೀನರ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ. ತುಂಬ ರೀಸನಬಲ್ ಪ್ರೈಸಲ್ಲಿ ಸಿಕ್ಕಿತ್ತು ಇದು. ಅರೌಂಡ್ ಒಂದು ಟೂ ಹಂಡ್ರೆಡ್ ಇಲ್ಲ ಅಂದರೆ ಒನ್ ಫಿಫ್ಟಿ ರುಪೀಸ್ ಏನೋ ಅಷ್ಟೇ ಬರುತ್ತೆ. ಸೊ ಇದನ್ನು ಇಂಡಿಯನ್ ಅಮೆಝಾನಿಂದ ಆರ್ಡರ್ ಮಾಡ್ಕೊಂಡಿದ್ದು. ಸೊ ಇದನ್ನು ಇವಾಗ ಸ್ಪ್ರೇ ಮಾಡಿಬಿಟ್ಟು ನಾನು ಕ್ಲೀನ್ ಮಾಡ್ಕೊಳ್ತೀನಿ ಬೆಳ್ಳಿ ಐಟಮ್ನ. ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಕೆಮಿಕಲ್ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ಬೆಳ್ಳಿದಲ್ವಾ, ಸೊ ಹಾಗಾಗಿ ನೀವು ಮಾಸ್ಕ್ ಹಾಕೊಳ್ಳೋದಾದ್ರೆ ಮಾಸ್ಕ್ ಮುಖಕ್ಕೆ, ನೋಸ್ನ ಕ್ಲೋಸ್ ಮಾಡ್ಕೊಳ್ಳೋದಾದ್ರೆ, ಆಮೇಲೆ ಕೈಗೆ ಗ್ಲೌಸ್ ಹಾಕೊಳ್ಳೋದಾದ್ರೆ ಗ್ಲೌಸು ಎರಡನ್ನೂ ಹಾಕೊಂಡ್ಬಿಟ್ಟು ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡಿಕೊಂಡು ನಾವು ಆಮೇಲೆ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಸೊ ಯೂಶಲಿ ನಾವು ಏನಾದರೂ ಕೆಮಿಕಲಿಂದ ಅಥವಾ ಇದೆಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಿರತ್ತಲ್ಲ, ಸ್ವಲ್ಪ ಲೈಟಾಗಿ ಸ್ಟ್ರಾಂಗ್ ಆಗಿರುತ್ತೆ. ಸೊ ಹಂಗಾಗಿ ಸ್ಕಿನ್ನಿಗೆಲ್ಲ ಟಚ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಕೂಡ ಕೈಯೆಲ್ಲ ನೀಟಾಗಿ ಕವರ್ ಮಾಡಿಕೊಂಡು ಒಂದು ಬಟ್ಟೆ ಈ ಥರ ಹಾಕೊಂಡು ಅದ್ರ ಮೇಲೆ ಫಸ್ಟ್ ಇಟ್ಕೊಂಡ್ಬಿಟ್ಟು ಇನ್ನು ಅದಾದಮೇಲೆ ನೀಟಾಗಿ ಸ್ಪ್ರೇ ಮಾಡ್ಕೊಳ್ತಿದ್ದೀನಿ. ಫಸ್ಟು ಹಾಗೇನೆ ಸ್ಪ್ರೇ ಮಾಡಿಕೊಂಡೆ, ಬಟ್ ಅದಾದಮೇಲೆ ನನಗೂ ಯಾಕೋ ಗ್ಲೌಸ್ ಹಾಕ್ಕೊಬೇಕು ಅಂತ ಅನ್ನಿಸ್ತು, ಬೇಡ ಕೈ ಮೇಲೆಲ್ಲ ಬೀಳಿಸ್ಕೊಳ್ಳೋದು ಅಂತ ಹೇಳಿ. ಸೊ ಅದಾದಮೇಲೆ ನಾನು ಗ್ಲೌಸ್ನ ಯೂಸ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಸ್ಪ್ರೇ ಮಾಡೋದಕ್ಕೆ ಸ್ವಲ್ಪ ಟೈಟಾಗಿತ್ತು ಅದು ಬಾಟ್ಲು ಸ್ಟಾರ್ಟಿಂಗಲ್ಲಿ, ಆಮೇಲೆ ಸ್ಪ್ರೇ ಮಾಡಿದ್ಮೇಲೆ ಈಸಿಯಾಗಿ ಅದು ಸ್ಪ್ರೇ ಆಗ್ತಾ ಇತ್ತು. ಸೊ ಫಸ್ಟು ನಾನು ಇದೆಲ್ಲ ಐಟಮ್ನು ನೀಟಾಗಿ ಒಂದ್ಸರಿ ಜೋಡಿಸ್ಕೊಂಬಿಟ್ಟಿದ್ದೀನಿ. ಅದಾದಮೇಲೆ ನೀಟಾಗಿ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ಎಲ್ಲದನ್ನು ಲೈಟಾಗಿ ನಾವು ಕೈಯಲ್ಲೇ ತಿಕ್ಕೊಂತ ಬರೋಣ. ಮೊದಲಿಗೆ ನಾನು ಗ್ಲೌಸ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಗ್ಲೌಸು ಸ್ವಲ್ಪ ಚೆನ್ನಾಗಿದೆ, ಸ್ವಲ್ಪ ಗಟ್ಟಿ, ಅಂದರೆ ತುಂಬ ತೆಳುವಾಗಿಲ್ಲ, ಸ್ವಲ್ಪ ಗಟ್ಟಿಯಾಗಿರುವಂಥ ಗ್ಲೌಸ್ ಇದು. ಸೊ ಹಾಗಾಗಿ ನಾನು ಪಾತ್ರೆ ತೊಳೆಯುವಾಗ ಅಥವಾ ಏನಾದರೂ ಕ್ಲೀನ್ ಮಾಡುವಾಗ, ಸ್ವಲ್ಪ ರಫ್ ಆಗಿರುವಂಥದ್ದೆಲ್ಲ ಕ್ಲೀನ್ ಮಾಡುವಾಗ ಇದೇ ಗ್ಲೌಸನ್ನ ಯೂಸ್ ಮಾಡ್ತೀನಿ. ಐಕಿಯಾದಿಂದ ನಾನು ತೊಗೊಂಡಿದ್ದು, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಗ್ಲೌಸು. ಸೊ ಇದನ್ನ ಫಸ್ಟು ವೇರ್ ಮಾಡಿಬಿಡೋಣ, ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಣ ಫಸ್ಟು ಕೈಯೆಲ್ಲ. ಅದಾದಮೇಲೆ ಸ್ಪ್ರೇ ಮಾಡ್ಕೊಳ್ಳೋಣ. ನಿಧಾನ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಫಸ್ಟು ಲೋಟದ ಮೇಲೆ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಪಾಪು ಲೋಟ, ಪಾಪು ನೀರು ಕುಡಿತಾಳಲ್ಲ ಆ ಲೋಟ. ನಾನು ಕುಡಿತಾ ಇರ್ತೀನಿ ಈ ಲೋಟದಲ್ಲಿ, ನಾವು ಮನೇಲಿ ಯೂಶಲಿ ಯೂಸ್ ಮಾಡ್ತೀವಿ. ಸೊ ಇದಕ್ಕೆ ಮೊದಲು ನಾವು ಸ್ಪ್ರೇ ಮಾಡ್ಕೊಂಡ್ಬಿಡೋಣ. ಸ್ಪ್ರೇ ಮಾಡಿ ಒಂದು ಐದು ನಿಮಿಷನೂ ಬೇಡ, ಒಂದು ನಾಲ್ಕೈದು ಒಂದು ಮೂರು ನಿಮಿಷಕ್ಕೆಲ್ಲ ಅದು ಆಲ್ರೆಡಿ ಸಿಲ್ವರ್ದೇನು ಶೈನಿಂಗ್ ಬರುತ್ತಲ್ಲ ಅದು ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಕಪ್ಪು ಕಲರ್ ಏನೇ ಏನೆಲ್ಲ ಇರುತ್ತಲ್ವ ಅದೆಲ್ಲ ಡಿಮ್ ಆಗೋದಕ್ಕೆ ಸ್ಟಾರ್ಟ್ ಆಗಿ ಸಿಲ್ವರ್ದು ಏನೋ ಒಂದು ಶೈನಿಂಗ್, ನ್ಯಾಚುರಲ್ ಕ ಶೈನಿಂಗ್ ಇರುತ್ತಲ್ಲ ಅದು ಬಂದ್ಬಿಡುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಸ್ಪ್ರೇ. ಅಮ್ಮನವರು ಮುಖವಾಡನೂ ಅಷ್ಟೇ, ಲಾಸ್ಟ್ ಟೈಮ್ ಪೂಜೆ ಮಾಡಿದಾಗ ನಾನು ಯೂಸ್ ಮಾಡಿದ್ದು, ಅದಾದಮೇಲೆ ತೊಳೆದಿರ್ಲಿಲ್ಲ ನಾನು. ಈ ಕ್ಲೀನರು ನನಗೆ ಸಿಕ್ಕಿರಲಿಲ್ಲ, ಸೊ ಹಂಗಾಗಿ ನಾನು ಹುಡುಕ್ತಾ ಇದ್ದೆ. ನಾನು ಕೇಳ್ಕೊಂಡು ಕೂಡ ಬಂದಿದ್ದೆ ಗೋಲ್ಡ್ ಶಾಪ್ಗಳಲ್ಲಿ. ಸೊ ಅವರು ಇಲ್ಲ ನಮ್ಮ ಹತ್ರ ಅಂತ ಹೇಳಿದ್ರು, ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ಅಂತ ಹೇಳಿ. ಸೊ ನಾನು ಬಂದು ಆನ್ಲೈನಲ್ಲೇ ಆರ್ಡ್ರ್ ಮಾಡಿಬಿಟ್ಟು ಇವಾಗ ಎಲ್ಲದಕ್ಕೂ ಸ್ಪ್ರೇ ಮಾಡಿಬಿಟ್ಟು ನಿಧಾನಕ್ಕೆ ಕೈಯಲ್ಲಿ ಉಜ್ತಾ ಇದ್ದೀನಿ. ದೀಪಗಳಂತೂ ತುಂಬ ಕಪ್ಪಾಗಿತ್ತು. ಮನೇಲಿ ಬೆಳ್ಳಿ ದೀಪಗಳನ್ನ ಯೂಸ್ ಮಾಡ್ತಿದ್ರೆ ಮೇಕ್ ಶೂರ್ ನೀವು ದೀಪನ ಕಪ್ಪಾಗೋದಕ್ಕೆ ಬಿಡಬೇಡಿ. ಆದಷ್ಟು ಯಾವಾಗಲೂ ದೀಪಗಳನ್ನ ಚೆನ್ನಾಗಿ ಶೈನಿಂಗ್ ಬರೋ ಥರ ಇಟ್ಕೊಂಡಿರಿ. ದೀಪ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಬೆಳು ಅಂದರೆ ಯಾವಾಗಲೂ ಉರಿತಾ ಇರ್ತಾವಲ್ವ, ಸೊ ಅದು ಕಪ್ಪಾಗಬಾರ್ದು. ಸೊ ನಂದು ಅಷ್ಟೇ, ಇವಾಗ ನೋಡ್ಬೋದು ಎಷ್ಟೊಂದು ಕಪ್ಪಾಗಿದೆ. ಸೊ ಹಂಗಾಗಿ ನಾನು ಕೈಯಲ್ಲೇ ನೀಟಾಗಿ ಸ್ವಲ್ಪ ತಿಕ್ಕೊಳ್ತಾ ಇದ್ದೀನಿ. ಗ್ಲೌಸು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಕೈಯಲ್ಲೇ ನನಗೆ ಸ್ವಲ್ಪ ಸ್ಕ್ರಬ್ ಮಾಡೋದಕ್ಕೂ ಕೂಡ ಈಸಿ ಆಗ್ತಾ ಇದೆ. ಇನ್ ಕೇಸ್ ನಿಮಗೆ ಇದು ಬೇಡ ಅಂದರೆ ಈ ಥರ ಸ್ಕ್ರಬ್ ಮಾಡೋದು, ನೀವು ಬ್ರಷ್ ಇರುತ್ತಲ್ಲ ಟೂತ್ ಬ್ರಷು, ಹೊಸ ಬ್ರಷ್ ತಗೊಳ್ಳಿ, ಯೂಸ್ ಮಾಡಿರೋ ಬ್ರಷ್ ಎಲ್ಲ ತಗೊಳ್ಬೇಡಿ. ಸೊ ಹೊಸ ಬ್ರಷ್ ತಗೊಬಿಟ್ಟು, ಚಿಕ್ಕ ಬ್ರಷ್ ಆದರೂ ಪರವಾಗಿಲ್ಲ, ಅದರಲ್ಲಿ ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡ್ಕೊತ ಬನ್ನಿ, ಅದು ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ನನ್ನ ಹತ್ರ ಹೊಸ ಬ್ರಷ್ ಇರಲಿಲ್ಲ, ಸೊ ಹಂಗಾಗಿ ನಾನು ಕೈಯಲ್ಲೇ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಏನಾದರೂ ಬ್ರಷಲ್ಲಿ ಕ್ಲೀನ್ ಮಾಡಿದ್ರೆ ನಾನು ಯಾವ್ದಾದ್ರು ಹಬ್ಬಗಳಲ್ಲಿ ಅವಾಗ ನಿಮಗೆ ನೀಟಾಗಿ ತೋರಿಸ್ಕೊಡ್ತೀನಿ ಒಂದ್ಸರಿ. ನಾನು ಸ್ಪ್ರೇ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಆಗಿದೆ. ಸೊ ಅಷ್ಟರೊಳಗಡೆನೆ ಕಲರ್ ಎಲ್ಲ ಚೇಂಜ್ ಆಯಿತು. ಆ ಬ್ಲ್ಯಾಕ್ ಕಲರ್ ಏನಿತ್ತಲ್ಲ ಅದು ಸ್ವಲ್ಪ ಕಮ್ಮಿಯಾಗಿ ನೀಟಾಗಿ ಬೆಳ್ಳಿಯ ಒಂದು ರಿಯಲ್ ಶೈನಿಂಗ್ ಕಲರ್ ಏನಿತ್ತಲ್ಲ ಅದು ನಮಗೆ ರಿಟರ್ನ್ ಬಂದ್ ಕಾಣಿಸ್ತಾ ಇದೆ. ಸೊ ಅಮ್ಮನವರ ಮುಖವಾಡ ಕೂಡ ನೀಟಾಗಿ ಕ್ಲೀನ್ ಆಗಿದೆ. ದೀಪಗಳು ಅಷ್ಟೇ ನೀಟಾಗಿ ಶೈನಿಂಗ್ ಬಂದಿದೆ ಮತ್ತೆ ಕ್ಲೀನ್ ಕೂಡ ಆಗಿದೆ. ಇವಾಗ ತಟ್ಟೆನ ಲಾಸ್ಟಲ್ಲಿ ಮಾಡ್ಕೊಳ್ತೀನಿ ನಾನು. ಈ ಅಷ್ಟಲಕ್ಷ್ಮಿದು ಒಂದು ಚಂಬಿದೆಯಲ್ಲ ನಮ್ಮ ಮನೆಯಲ್ಲಿ, ಅದನ್ನ ಫಸ್ಟ್ ತೊಳ್ಕೊಂಡ್ಬಿಟ್ಟು ಅದಾದ್ಮೇಲೆ ತಟ್ಟೆಗೆ ಸ್ಪ್ರೇ ಮಾಡ್ಕೊಳ್ತೀನಿ. ತಟ್ಟೆ ಅಂತೂ ತುಂಬಾ ಅಂದ್ರೆ ತುಂಬಾ ಬ್ಲ್ಯಾಕ್ ಆಗಿದೆ. ನನ್ಗನ್ಸುತ್ತೆ ಅದಕ್ಕೆ ತುಂಬಾ ಸ್ವಲ್ಪ ಸ್ಕ್ರಬ್ ಮಾಡೋ ಅವಶ್ಯಕತೆ ಎಲ್ಲ ಇದೆ ಅಂತೇಳಿ, ಯಾಕೆಂದ್ರೆ ಅದು ಈಸಿಯಾಗಿ ಹೋಗಲ್ಲ ತಟ್ಟೆ ಅಂತ ಅನ್ನಿಸ್ತಿದೆ. ಮತ್ತೆ ನಮ್ಮ ಮನೆಯಲ್ಲಿ ಬೆಳ್ಳಿದು ಒಂದು ಕೃಷ್ಣಂದು ಇದು ಕೂಡ ಇದೆ ವಿಗ್ರಹ. ಸೊ ಅದನ್ನು ಕೂಡ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚಿಕ್ಕ ವಿಗ್ರಹ ಇದು. ನಾನು ಕೃಷ್ಣ ಜನ್ಮಾಷ್ಟಮಿಗೆ ಒಂದು ನಾಲ್ಕೈದು ವರ್ಷದ ಹಿಂದೆ ನಾನು ಪರ್ಚೇಸ್ ಮಾಡ್ಕೊಂಡು ತಗೊಂಡ್ಬಂದಿದ್ದು. ಯಾವಾಗಲೂ ಜನ್ಮಾಷ್ಟಮಿ ಅಥವಾ ಏನಾದರೂ ಹಬ್ಬಗಳು ಬಂದ್ರೆ ನಾನು ಕ್ಲೀನ್ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಇಡ್ತೀನಿ ಇದನ್ನ. ಬಟ್ ಇವಾಗ ಅದು ಬೆಳ್ಳಿ ಆಗಿರೋದ್ರಿಂದ ಸ್ಪ್ರೇ ಮಾಡಿ ಕ್ಲೀನ್ ಮಾಡಿದ್ರೆ ಅದು ಚೆನ್ನಾಗಿ ಶೈನಿಂಗ್ ಬಂದ್ಬಿಡುತ್ತೆ. ಇವಾಗ ಅಷ್ಟಲಕ್ಷ್ಮಿ ಏನು ಒಂದು ಚಂಬಿದೆಯಲ್ಲ ಅದಕ್ಕೂ ಕೂಡ ಸ್ಪ್ರೇ ಮಾಡ್ಕೊಳ್ತಿದ್ದೀನಿ. ಸ್ಪ್ರೇ ಮಾಡ್ತಾ ಮಾಡ್ತಾ ಕೈ ಸ್ವಲ್ಪ ಸ್ಲಿಪ್ ಆಗ್ತಾ ಇತ್ತು ಅದು ಕೆಮಿಕಲಿಗೆ. ಸೊ ಹಂಗಾಗಿ ಸ್ಪ್ರೇ ಬಾಟ್ಲಿ ಕೂಡ ಅಷ್ಟೊಂದೇನು ಜಾಸ್ತಿ ಸ್ಪ್ರೇ ಆಗ್ತಿರ್ಲಿಲ್ಲ. ಅದಾದ್ಮೇಲೆ ನಾನು ಸ್ವಲ್ಪ ಟೈಮು ಕೈನ ವಾಶ್ ಮಾಡ್ಕೊಂಡು ಬಂದು ಗ್ಲೌಸ್ ಮೇಲೇನೆ ನೀರು ಹಾಕ್ಬಿಟ್ಟು ಹಂಗೆ ತೊಳ್ಕೊಂಡು ಬಂದು ಅದಾದ್ಮೇಲೆ ಮತ್ತೆ ಸ್ಪ್ರೇ ಮಾಡೋದಕ್ಕೆ ಶುರು ಮಾಡಿದೆ. ಆವಾಗ ಮತ್ತದು ವರ್ಕ್ ಆಯಿತು ಸ್ವಲ್ಪ, ಹಾಗೆ ಕೈ ಜಾರ್ತಾ ಇತ್ತು. ಸೊ ಇವಾಗ ಚಂಬು ತೊಳೆಯೋದು ಕೂಡ ತುಂಬ ಕಷ್ಟ ಇದೆ. ಯಾಕೆ ಅಂದರೆ ಚಂಬು ಈ ಅಷ್ಟಲಕ್ಷ್ಮಿದು ಏನು ಒಂದು ಕಳಸಿ ಚೊಂಬಿದೆಯಲ್ಲ ಅದನ್ನು ಕೂಡ ಸ್ವಲ್ಪ ನನಗೆ ಜಾಸ್ತಿ ಕಪ್ಪಾಗಿತ್ತು ಅಂತ ಅನ್ನಿಸ್ತಿತ್ತು. ಸ್ವಲ್ಪ ಜಾಸ್ತಿ ಸ್ಪ್ರೇ ಮಾಡಬೇಕು ಅಂತ ಅನ್ನಿಸ್ ಫೀಲ್ ಆಯಿತು. ಒಳಗಡೆನೂ ಸ್ವಲ್ಪ ಕಪ್ಪಾಗಿತ್ತು, ಹೊರಗಡೆನೂ ತುಂಬ ಕಪ್ಪಾಗಿತ್ತು. ಸೊ ಹಂಗಾಗಿ ಒಳಗಡೆ ಹೊರಗಡೆ ಎರಡು ಕಡೆನೂ ಜಾಸ್ತಿ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ನಾನು ಒಂದು ಎರಡು ನಿಮಿಷ ಬಿಟ್ಬಿಟ್ಟು ಅದಾದ್ಮೇಲೆ ನಾನು ಕೈಯಲ್ಲೇ ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬೇಗನೆ ಬೆಳ್ಳಿಯ ಒಂದು ಒರಿಜಿನಲ್ ಕಲರ್ ಏನಿದೆಯಲ್ಲ ಅದು ನಮಗೆ ಸಿಗ್ತಾ ಇತ್ತು. ಎಲ್ಲ ಸ್ಕ್ರಬ್ ಮಾಡಿ ಆದಮೇಲೆ ನಾನು ಲಾಸ್ಟಲ್ಲಿ ಮತ್ತೊಂದ್ಸರಿ ಸ್ಪ್ರೇ ಮಾಡಿ ಒಂದು ಎರಡು ಮೂರು ನಿಮಿಷಗಳ ಕಾಲ ಇಟ್ಟಿದ್ದೀನಿ. ಮೇಕ್ ಶೂರ್ ನೀವು ಕಿಚನಲ್ಲಿ ಏನಾದರೂ ಇಟ್ಕೊಂಡು ಕ್ಲೀನ್ ಮಾಡ್ತಿದ್ರೆ ಕುಡಿಯೋ ನೀರು, ನಿಮ್ಮದು ಊಟದ್ದು ಏನೇನಿರುತ್ತೆ ಅದಕ್ಕೆಲ್ಲ ನೀಟಾಗಿ ಕ್ಲೋಸ್ ಮಾಡಿಬಿಡಿ. ತಟ್ಟೆ, ಅನ್ನ ಮತ್ತು ಸಾಂಬಾರು ಎಲ್ಲ ಏನಾದರೂ ಇದ್ದರೆ ಪಲ್ಯ ಎಲ್ಲ ಅದೆಲ್ಲ ಕ್ಲೋಸ್ ಮಾಡಿ ಇಟ್ಬಿಟ್ಟು ನೀವು ದೂರ ಇಟ್ಕೊಂಡು ಇದನ್ನ ಸ್ಪ್ರೇ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಫುಡ್ಡಿಗೆ ನೀರಿಗೆ ಎಲ್ಲ ಬೀಳಬಾರ್ದು. ಮಕ್ಕಳಿದ್ರೆ ಸ್ವಲ್ಪ ಹುಷಾರಾಗಿ ಅವರನ್ನು ದೂರ ನಿಲ್ಲಿಸ್ಬಿಟ್ಟು, ಅಥವಾ ಅವರು ಮಲ್ಕೊಂಡು ಆಟ ಆಡೋಕ್ಕೆ ಏನಾದರೂ ಹೊರಗಡೆ ಹೋಗಿದ್ರೆ ಆ ಟೈಮಲ್ಲಿ ನೀವು ಇದನ್ನೆಲ್ಲ ಮಾಡ್ಕೊಳ್ಳಿ. ಅವ್ರ ಮುಂದೆ ಮಾಡೋಕೆ ಹೋಗಬೇಡಿ, ಮಾಡಿದ್ರೆ ಅವರು ಬಂದು ಕೈ ಹಾಕ್ತಾರೆ. ಆ್ಯಂಡ್ ಈ ಥರ ಕ್ಲೆನ್ಸರನ್ನೆಲ್ಲ ಅವರು ಬರೀ ಕೈಯಲ್ಲೆಲ್ಲ ಮುಟ್ಟೋದು ಅಷ್ಟು ಸೇಫಾಗಿ ಕೂಡ ಇರಲ್ಲ. ನಾನೇ ನೋಡ್ಬೋದು, ಗ್ಲೌಸ್ ಹಾಕ್ಕೊಂಡ್ಬಿಟ್ಟು ಕ್ಲೀನ್ ಮಾಡ್ತಿದ್ದೀನಿ. ನಾನು ಮಾಸ್ಕ್ ಹಾಕ್ಕೊಂಡೇ ಮಾಡ್ತಾ ಇದ್ದೆ, ಬಟ್ ಹಂಗಾದ್ರೂ ಕೂಡ ಆ ಮೂಗಿಗೆ ಸಿಲ್ವರಿಂದು ಒಂದು ಕೆಮಿಕಲಿನ ಘಾಟ್ ಇರುತ್ತಲ್ಲ, ಅದು ಹೋಗ್ತಾ ಇತ್ತು. ಮಕ್ಕಳಿದ್ರೆ ತುಂಬ ಹುಷಾರಾಗಿ ನೋಡ್ಕೊಂಬಿಟ್ಟು ಕ್ಲೀನ್ ಮಾಡ್ಕೊಳ್ಳಿ. ನಮ್ಮನೇಲೂ ಕೂಡ ಪಾಪು ಇದ್ದಾಳೆ, ಅವಳಿಗಂತೂ ನಾನು ಹತ್ರ ಬರೋಕ್ಕೆ ಬಿಟ್ಟಿಲ್ಲ. ಅವಳು ಮಲ್ಕೊಂಡಾದ್ಮೇಲೆ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನೀಟಾಗಿ ಒಂದ್ಸರಿ ಎಲ್ಲದನ್ನು ಸ್ಕ್ರಬ್ ಮಾಡ್ಕೊಂಬಿಡೋಣ. ದೀಪದ ಬತ್ತಿ ಏನು ಜಾಗ ಬರುತ್ತಲ್ಲ, ಅದಂತೂ ತುಂಬ ಡಾರ್ಕ್ ಆಗಿತ್ತು, ಅದು ಹೋಗ್ತಾ ಇಲ್ಲ. ಅದಕ್ಕೆ ಬ್ರಷ್ ಹಾಕ್ಬಿಟ್ಟೇನೆ ತಿಕ್ಕಬೇಕು ನೆಕ್ಸ್ಟ್ ಟೈಮು. ಸೊ ಇವಾಗ ಸದ್ಯಕ್ಕೆ ಲೈಟಾಗಿ ನಾನು ಗ್ಲೌಸಲ್ಲೇ ನೀಟಾಗಿ ಸ್ಕ್ರಬ್ಬನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಗಿತ್ತು ಈ ಜಾಬು ಮಾಡುವಂಥದ್ದು. ತುಂಬ ಬೇಗ ಬೇಗ ಕಲರೆಲ್ಲ ಹೋಗ್ತಾ ಇತ್ತಲ್ವ ಕಪ್ಪುದು, ಆವಾಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸಿಲ್ವರ್ ಐಟಮ್ ನೋಡೋದಕ್ಕೆ. ನನಗೆ ಯೂಶ್ವಲಿ ಸಿಲ್ವರ್ ಐಟಮ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಪಾತ್ರೆಗಳು ಅಥವಾ ದೇವರ ವಿಗ್ರಹಗಳೆಲ್ಲ ನಾನು ತುಂಬ ಇಷ್ಟಪಡ್ತೀನಿ. ಸೊ ಎಲ್ಲ ಸ್ಕ್ರಬ್ ಮಾಡಿ ನಾನು ತೊಳೆದು ಆದಮೇಲೆ ಈ ಥರ ನೋಡಿ ಕಲರು ಚೇಂಜ್ ಆಗಿದೆ. ಬೆಳ್ಳಿಯ ಒಂದು ನ್ಯಾಚುರಲ್ ಕಲರು ಇವಾಗ ನಮಗೆ ಕಾಣಿಸ್ತಾ ಇದೆ. ತುಂಬ ಲೈಟಾಗಿ ನಾನು ಸ್ಕ್ರಬ್ ಮಾಡ್ಕೊಂಡಿದ್ದೆ. ಒಂದು ಟೂ ತ್ರೀ ಮಿನಿಟ್ಸಲ್ಲೆಲ್ಲ ಕಲರ್ಸ್ ಚೇಂಜ್ ಆಗಿಬಿಡ್ತು. ತುಂಬ ಚೆನ್ನಾಗಿ ನನಗೆ ಸ್ಪ್ರೇ ವರ್ಕ್ ಆಗಿದೆ. ತುಂಬ ಅಂದರೆ ತುಂಬ ಕೆಲಸ ಕಮ್ಮಿ ಮಾಡ್ತು. ನಾನು ಯೂಶ್ವಲಿ ತುಂಬ ಸ್ಟ್ರಗಲ್ ಮಾಡ್ತಿದ್ದೆ ಬೆಳ್ಳಿ ಐಟಮ್ ಕ್ಲೀನ್ ಮಾಡೋದಕ್ಕೆ. ಏನೇನೋ ಪೌಡ್ರೆಲ್ಲ ತೊಗೊಂಬಂದ್ಬಿಟ್ಟು ಆಮೇಲೆ ಟೂತ್ ಪೇಸ್ಟು, ಟೂತ್ ಪೌಡ್ರು ಎಲ್ಲದರಲ್ಲೂ ಟ್ರೈ ಮಾಡಿದ್ದೀನಿ ನಾನು. ತುಂಬ ಅಂದರೆ ತುಂಬ ಕಷ್ಟ ಆಗ್ತಿತ್ತು. ಎಷ್ಟೇ ತೊಳೆದ್ರೂ ಕೂಡ ಆ ಒಂದು ಕಲೆ, ಕಪ್ಪು ಈ ಥರ ಅದು ಕಮ್ಮಿ ಆಗ್ತಿರ್ಲಿಲ್ಲ, ಈ ಥರ ಒಂದು ಶೈನಿಂಗ್ ಕೊಡ್ತಿರ್ಲಿಲ್ಲ. ಈ ಒಂದು ಸ್ಪ್ರೇ ನನಗಂತೂ ತುಂಬ ಈಸಿ ಆಯಿತು. ನಾನು ಇದರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ನಿಮಗೆ ಬೇಕಂದರೆ ನಿಮ್ಮ ಮನೆಯಲ್ಲಿ ಬೆಳ್ಳಿ ಐಟಮ್ ಏನಾದರೂ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈ ಸ್ಪ್ರೇನ ನೀವು ಆರ್ಡರ್ ಮಾಡ್ಕೊಳ್ಬೋದು. ಆ್ಯಂಡ್ ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ಬೆಳ್ಳಿಯ ಒಂದು ಐಟಮ್ ಕ್ಲೀನ್ ಮಾಡೋದಕ್ಕೆ ನಾವು ಲೇಡೀಸ್ ಎಷ್ಟು ಸ್ಟ್ರಗಲ್ ಮಾಡ್ತೀವಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಸೊ ಹಂಗಾಗಿ ನನ್ನ ಥರನೇ ಬೇರೆ ಯಾರಾದರೂ ಸ್ಟ್ರಗಲ್ ಮಾಡ್ತಿದ್ರೆ ಅವ್ರಿಗೂ ಹೆಲ್ಪ್ ಆಗಲಿ ಅಂತ ಹೇಳಿ ಜಸ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿ ಹಾಕಿರ್ತೀನಿ. ನೀವು ಕೂಡ ಪರ್ಚೇಸ್ ಮಾಡೋದಾದ್ರೆ ಮಾಡ್ಬೋದು. ಸೊ ನೋಡ್ಬೋದು ಇವಾಗ ಬೆಳ್ಳಿಯ ಒಂದು ಐಟಮ್ಗಳು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಆ್ಯಂಡ್ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಆಯಿತು ಅಂತ ಅಂದ್ಕೊಂಡ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. Until that keep watching Nishu's Corner. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ಚಾನೆಲ್ನ ನೋಡ್ತಿದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಲೈಕ್ ಕೂಡ ಕೊಡಿ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching.